ಫ್ರೆಂಡ್ಸ್, ಇಲ್ಲಿ ನಾನು ಜಮಖಂಡಿ ತಾಲೂಕಾ ಬಾಗಲಕೋಟೆ ಜಿಲ್ಲೆಯಲ್ಲಿ ತುಂಗಳ ಎಂಬ ಊರಲ್ಲಿ ಈ ಜಾತ್ರೆ ಆಗುತ್ತೆ. ಈ ಜಾತ್ರೆಯಲ್ಲಿ ಸೋನಿಯನ್ ನಿಮ್ಗೆ ಪರಿಚಯ ಮಾಡಿ ಕೊಡ್ತಾ ಇದ್ದೇನೆ. ಫಸ್ಟ್ ಇಲ್ಲಿ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ಸಾಬ್ರ, ನಮಸ್ಕಾರ. ಮಾಳಪ್ಪ ರೀ, ಹರಾಳ ರೀ, ಕೊಟ್ಟಲಗಿ ರೀ.
ಮಾಳಪ್ಪ, ಕೊಟ್ಟಲಗಿ.
ಹ್ಞೂ ರೀ.
ಓಕೆ, ಯಾವ ಜಿಲ್ಲೆ ಯಾವ ತಾಲೂಕು ಅಂತ ಹೇಳ್ತೀರಾ?
ಅಥಣಿ ತಾಲೂಕ ರೀ, ಬೆಳಗಾವಿ ಜಿಲ್ಲಾ ರೀ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು.
ಹಾಂ ಹ್ಞೂ ರೀ.
ನಿಮ್ಮೂರು ಕೊಟ್ಟಲಗಿ.
ಹಾಂ, ಕೊಟ್ಟಲಗಿ ರೀ.
ಓಕೆ, ಈ ಸೋನಿಯಾ ಎಷ್ಟು ವರ್ಷದ ಅವನಲ್ರಿ ಈಗ?
ಈಗ ಇವಾಗ ಮೂರನೇ ವರ್ಷ ಚಾಲೂ ಐತಿ ನೋಡ್ರಿ.
ಮೂರನೇ ವರ್ಷ. ಎಷ್ಟು ಅಲ್ಲಿನಾಗ ಅದಾನ್ರಿ?
ಈಗ ನಾಲ್ಕಲ್ಲಿ ರೀ.
ನಾಲ್ಕಲ್ಲು.
ಹ್ಞೂ ರೀ.
ಫ್ರೆಂಡ್ಸ್, ನಾಲ್ಕಲ್ಲಿನ ಸೋನಿಯಾ ಇದು ರಾಜನ್ ಮಗನ.
ರಾಜನ್ ಮಗ ರೀ, ಅಲ್ಲೇ ಒಬ್ಬ ನೋಡ್ರಿ, ಅವನು ರಾಜನ್ ಮಗ ರೀ.
ಓಕೆ, ಅದು ಕೂಡ ರಾಜನ್ ಮಗನಾ?
ಹಾ, ರಾಜನ್ ಮಗ ರೀ.
ಓಕೆ, ಇದು ಎಷ್ಟು ಅಲ್ಲಿನಾಗ ಐತೆ ಕಾಕ?
ಈಗ ನಾಲ್ಕಲ್ಲಿ ಐತ್ರಿ, ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ. ಓಕೆ,
ಇವತ್ತು ಎರಡು ಆಕಳ ಕಟ್ಸಿ ಬಂದೀನಿ ರೀ. ಕೊಟ್ಟಲಿಗೆ ಒಂದ್ರಿ, ಇಲ್ಲಿ ಇಲ್ಲಿ ತುಂಗಳಕ್ ಬಂದ ಮ್ಯಾಗ ಹಾಲೊಳಗೆ ಹೋಗಿ ಒಂದು ಆಕಳ ಕಟ್ಸಿ ಬಂದೀನಿ ರೀ.
ಈಗ ಈ ಒಂದು ಎರಡು ಆಕಳ ಕಡಿಸಿದ್ದೀರಾ?
ಹಾ, ಇವತ್ತು ಎರಡು ರೀ.
ಓಕೆ, ಇಲ್ಲಿವರೆಗೆ ಎಷ್ಟು ಆಕಳುಗಳು ಕಡಿಸಿದ್ದೀರಾ ಈ ಊರಿಲಿಂದ?
ಈಗ ಮೂರ್ನೂರ ಹತ್ತು ಆಕಳಾಗ ನೋಡ್ರಿ, ಐಗಿಳಿ ಜಾತ್ರೆ ಹಿಡಂದ್ರಿ.
ಮುನ್ನೂರ ಹತ್ತು ಆಕಳು.
ಹತ್ತು ಆಕಳ್ರಿ.
ಓಕೆ ಫ್ರೆಂಡ್ಸ್, ಈ ಊರಿಲಿಂದ ಮುನ್ನೂರ ಹತ್ತು ಆಕಳುಗಳು ಕಡಿಸಿದ್ದಾರೆ. ಅಂದ್ರೆ ಕ್ರಾಸಿಂಗ್ ಆಗಿರುತ್ತೆ ಮುನ್ನೂರ ಹತ್ತು ಆಕಳುಗಳು. ಕಾಕ, ಈ ಊರು ಏನ್ ಜಾತಿಯಲ್ಲಿ ಬರುತ್ತೆ?
ಇದು ಕಿಲಾರಿ ಮಾಸ ರೀ.
ಕಿಲಾರಿ ಮಾಸ. ಅಂದ್ರೆ ಕೋಸ ಕಿಲಾರಿ ಒಳಗೆ ಬರುತ್ತಾ?
ಹಾ, ಪ್ಯೂರ್ ರೀ. ಹಾ, ಕೋಸ ಕಿಲಾರಿ.
ಓಕೆ, ಏನ್ ಕಾಕ ಇದೇನು ಪ್ರಚಾರಕ್ಕೆ ತಂದಿರಾ?
ಪರಿಚಾರಕ್ಕೆ ನಮ್ಮ ಯೋಗಶ್ರೀ ಬತ್ತನ ಕೊಡುತ್ತೀವ್ರಿ.
ಹೌದಾ, ವ್ಯಾಪಾರನ ಐತೆ, ಪ್ರಚಾರಕ್ಕನ ತಂದಿದ್ದೀರಾ?
ಹ್ಞೂ ಹಾ ಹಾ ನಮ್ಮ ಯೋಗಶ್ರೀ ಆದ್ರೆ ಕೊಡ್ತೀವ್ರಿ.
ಏನಾರ ಒಂದೇ ಬೆಲೆ ಬಂದ್ರೆ ಕೊಡ್ತೀರಾ ಕಿಮ್ಮತ್ತು?
ಹಾ, ಕೊಡ್ತೀವ್ರಿ ಕೊಡ್ತೀವ್ರಿ.
ಓಕೆ, ಏನ್ ಹೇಳ್ತೀರಾ ಕಿಮ್ಮತ್ತು?
ಇದಕ್ಕೆ ಹನ್ನೆರಡು ಲಕ್ಷ ಹೇಳ್ತೇನ್ರಿ ಸಾಹೇಬ್ರ.
ಹನ್ನೆರಡು ಲಕ್ಷ.
ಹಾಂ,
ಫ್ರೆಂಡ್ಸ್, ಸೋನಿಯಾನ ಕಿಮ್ಮತ್ತು ಹನ್ನೆರಡು ಲಕ್ಷ ಹೇಳ್ತಾರೆ ಕಾಕೋರು. ಕಾಕ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಇಲ್ರಿ ನೋಡಿ ಅವ್ರಿಗೆ ನಮ್ಮ ಹೊಂದಾಣಿಕೆ ಕೊಡುನ್ರಿ.
ಒಂದ್ ಅಡಿಕ್ ಮೇಲೆ ಬಿಡ್ತೀರಾ?
ಹಾಂ ರೀ.
ಓಕೆ, ಯಾರೋ ಪಾರ್ಟಿಗಳು ಬಂದ್ಮೇಲೆ ಒಂದ್ ಅಡಿಕ್ ಮೇಲೆ ನೋಡಿ ಕೊಡ್ತೀವಿ ಅಂತಿದ್ದಾರೆ. ಆಕಳುಗಳು ಕ್ರಾಸಿಂಗ್ ಸಲುವಾಗಿ ಇದನ್ನ ನೀವು ಸಾಕಾಣಿಕೆ ಮಾಡಿದ್ದೀರಾ?
ಹೌದ್ ಹೌದ್ರಿ. ನಾವು ಬರೇ ದನಗಳು ಬಿಡ್ಲಾಕ ಬೀಜದ್ರಿ, ಮುಂದ ಜನ ಬೆಳಿಲ್ರಿ, ಇದ್ರ ಹೊಟ್ಟೆಲಿ ಹುಟ್ಟಿಲ್ರಿ.
ಹಾ
ಆದ್ರ ನಮ್ಮಂಗ ಮತ್ತೊಬ್ರು ಆಗಲ್ರಿ. ಆದ್ರ ನಾವ್ ಅಷ್ಟ ದೊಡ್ಡವ್ರ ಆಗ್ಬೇಕು, ನಮ್ಮಲ್ಲಿ ಅಷ್ಟೇ ಇರ್ಬೇಕು, ಹಿಂಗೇನಿಲ್ರಿ. ನಮ್ ಕಡೆ ಕರ್ಗಳು ಸಿಗ್ತಾವ್ರ ಬಂದ್ ಒಯ್ಲ್ರಿ.
ಹಾ ಹಾ ಹಾ
ಆದ್ರ ಕುಡ್ತೀವ್ರಿ. ಈಗಾಗಲಿ ಇದ್ರು ಆರ್ ಕರ್ಗಳು ಅದಾವ್ರಿ ಸದ್ಯ ಹುಟ್ಟೇವ್ರಿ. ಒಂದ್ ಹದಿನೈದು ಇಪ್ಪತ್ತು ದಿವಸದ ಕರ್ಗಳು ಅದಾವ್ರಿ.
ಹೌದೌದು.
ಎಲ್ಲಾ ಏನಾರ ರಾಜ ಇರೋಟಿಗಿನ ಹಲ್ಲ ಹಚ್ಚಕ್ಕಿಂತ ಮೊದಲು ಬಿಟ್ಟಿದ್ದೀವ್ರಿ.
ಈಗ ಒಂದು ಹಸುಗೆ ಕ್ರಾಸಿಂಗ್ ಮಾಡಿಸೋ ಸಲುವಾಗಿ ನೀವು ಎಷ್ಟು ತಗೊಂತೀರಾ?
ಹ್ಞೂ ರೀ. ನಾವ್ ನೋಡ್ರಿ ಜಾಗದ ಮೇಲೆ ಬಂದ್ರೆ ಎರಡ್ ಸಾವಿರ ರೂಪಾಯಿ ತಗೋತೀವ್ರಿ.
ಹಾ ರೀ,
ಅವ್ರೊಬ್ಬ ಅಂದ್ರ ಅಲ್ಲಿ ಬರ್ತೀವ್ರಿ, ಟೆಂಪಲ್ ಬಾಡಿಗೆ ಅವ್ರು ಕೊಡ್ಬೇಕ್ರಿ.
ಅಂದ್ರೆ ಒಂದ್ ಒಂದ್ ಹಸುಗೆ ಎರಡ್ ಸಾವಿರ ರೂಪಾಯಿ ತಗೊಂತೀರಾ ಕ್ರಾಸಿಂಗ್ ಚಾರ್ಜ್, ಅಂದ್ರೆ ಟೆಂಪದ ಬಾಡಿಗೆ ಬೇರೆ ಅಂತೀರಾ?
ಎರಡ್ ಸಾವಿರ ರೂಪಾಯಿ ತಗೋತಾನ. ಹಾಂ ರೀ. ಬ್ಯಾರೆ ರೀ.
ಓಕೆ ಫ್ರೆಂಡ್ಸ್, ಒಂದು ಹಸುಗೆ ಕ್ರಾಸಿಂಗ್ ಎರಡ್ ಸಾವಿರ ತಗೊಂತೀನಿ ಅಂತಾರೆ. ಆಮೇಲೆ ಟೆಂಪೋ ಕಿರಾಯ ಬೇರೆ ಇರುತ್ತೆ, ಟ್ರಾನ್ಸ್ಫರ್ ಚಾರ್ಜ್. ಸ್ವಲ್ಪ ಬಿಟ್ಟು ತೋರಿಸ್ತೀರಾ ಕಾಕ?
ಹಾ ರೀ, ಹಾ ಬಿಡ್ತೇವ್ರಿ.
ಹಾಂ, ಟೆಂಪೋದಾಗ ಏರ್ತದ್ರಿ?
ಈಗ ಟೆಂಪೋದಾಗ ಏರ್ಸ್ತೇವ್ ನೋಡ್ರಿ.
ನೋಡ್ರಿ ಸಾಹೇಬ್ರ, ನೋಡ್ರಿ. ಏರೋ ಏರೋ ಏರೋ, ಸ್ವಲ್ಪ ಬಿಡಕ. ಏರೋ ಏರ ಏರ, ನಿಲ್ಲೈತಿ ಗಾಡಿ, ಏರ ಏರ.
ವಾ ವಾ, ನೋಡಿ ಕರೆಕ್ಟಾಗಿ ತಾನೇ ಹತ್ಕೊಂತಿದೆ. ಅದಕ್ಕೆಲ್ಲ ಗೊತ್ತಾಗಿ ಬಿಡ್ತೈತ್ರಿ ಆಮೇಲೆ ತನ್ ತಾನೇ ಇರ್ಬ.
ಅದೇ ನಾವು ಮಾತ ತಿಳಿತೇವ್ರಿ ಅದಕ್ಕೆ, ಆದ್ರೆ ಮಾತಾಡಕ್ ಅಟ್ಟ ಬರೋದಿಲ್ರಿ, ಆದ್ರ ಮಾತು ತಿಳಿತೇವ್ರಿ ಅವಕ್ರಿ, ಅರ್ಥ ಆಕಾವ್ರಿ.
ಹಾ ಹಾ, ಹೌದೌದೌದು, ಎಲ್ಲ ಮಾತು ಅರ್ಥ ಆಗುತ್ತೆ ಅವಕ್ಕ.
ಈಗ ನೋಡ್ರಿ, ನಾ ಇಳಿ ಅಂದ್ರೆ ಮತ್ತೆ ಇಳಿತಾನ ನೋಡ್ರಿ ನೀವು.
ಇಳಿಸ್ರು ನೋಡೋಣ
ಹಾ ಇಳಿಪ, ಇಳಿಯ ಇಳಿ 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 ಇಳಿ, ಸಕಾಶ ಇಳಿ ನೋಡ್ರಿ.
ಫ್ರೆಂಡ್ಸ್, ಸೋನಿಯಾನ ಇಳಿಸ್ತಾರೆ ನೋಡಿ. ನೋಡಿ ಇಳಿ ಅಂದ ತಕ್ಷಣ ಇಳಿತಾ ಇದೆ ಸೋನಿಯಾ. ವಾ ವಾ,
ಬಿಡಿ ನಿಮ್ ಬಿಡ. ಏರೋ ಏರೋ, ಇನ್ನೊಮ್ಮೆ ಏರತ್ತ, ಇನ್ನೊಮ್ಮೆ ಇನ್ನೊಮ್ಮೆ ಏರತ್ತ, ಏರ ಏರ, ಇನ್ನೊಮ್ಮೆ ಏರತ್ತ, ಏರ, ಇನ್ನೊಮ್ಮೆ ಏರತ್ತ, ಏರ ಏರ, ಇನ್ನೊಮ್ಮೆ ಏರ.
ಹತ್ತಪ್ಪ ಹತ್ತ. ವಾ ನೋಡಿ ಸೋನಿಯಾ ಹೇಳಿದ ತಕ್ಷಣ ಗಾಡಿಯಲ್ಲಿ ಹತ್ಕೊ ನಿಂತ್ಬಿಟ್ಟ.
ಹಾ ಇಳಿಪ, ಇನ್ನು ಸಾಕು ಇಳಿಯನ ಯಾಕ. ಹಾ ಇಳಿನ, ಇಳಿ, ಏ ಮ್ಯಾಗ ಮಾಡ್ಕೋಣ,
ಆಮೇಲೆ ಇಳಿ ಅಂದ್ರೆ ಇಳಿತಾನೆ ನೋಡಿ ಈಗ.
ಇಳಿಯ ಜಗ್ಗ ಇಳಿಯ. ನೋಡ್ರಿ ಹೆಂಗ ಇಳಿತಾನ್ರಿ. ಇಲ್ಲಿ ಸಕಾಶ ಇಳಿಯ, ಸಕಾಶ ಇಳಿಯ. ಮತ್ ಮುಂದಡಿ ಈ ಕಡೆ, ಮುಂದಡಿ ಈ ಕಡೆ, ಮುಂದಡಿ ಈ ಕಡೆ, ದೂರ ಮುಂದಡಿ. ಯಾಕ ಅವ್ರಿ
ನೋಡಿ ಈ ತರ ಇದೆ ಹೋರಿ ಗುಳಿದು. ನಿಮ್ಮ ಹತ್ರ ಏನಾದರೂ ಕಿಲಾರಿ ಹಸುಗಳಿದ್ರೆ ಕ್ರಾಸಿಂಗ್ಗೋಸ್ಕರ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸ್ವಲ್ಪ ಬಿಡ. ಹನೇ ಹನೇ
ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ, ನಾ ಡಿಸ್ಪ್ಲೇ ಹಾಕ್ತೀನಿ
ತಿರ್ಗಿ ಹಂಗ ಬಾಯ್ ತಿರ್ಗಿ ಕಡೆ ಬಿಡ್ಸಲಾಕ ಹೇಳಿ ತೆಗಿರ್ದಾರ ತೆಗಿರ್ದಾರ. ಹೌದಾ?
ನೋಡಿ. ಈ ತರ ಇದೆ ಹೋರಿ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೇನೆ
ತಳಗಿಳಿ ಮೇರೆಗತ್ತ ಗಪ್ಪ. ಊಟ ಐತೆ ಅಲ್ಲಿ ಹಿಂದ, ಊಟ ಐತಿ ಗಪ್ಪ. ಸಕಾಸ್ ಸಕಾಸ್. ಹಾ ಇಡ, ಹಿಂದ ಹಿಂದೆ ಐತಿ ಕಾಲ. ಹಾ
ಇದಕ್ಕ ಮೇವು ನೀರು ಎಲ್ಲ ಅಮ್ಮೋರೇ ವ್ಯವಸ್ಥೆ ಮಾಡ್ತಾರಾ?
ಹಾ, ಹೆಣ್ಮಕ್ಳು ಮಾಡ್ತಾರೆ, ನಾವು ಮಾಡ್ತೀವ್ರಿ.
ಅವ್ರಿಗೇನ್ ಮಾಡಲ್ಲ ಇದು?
ಇಲ್ಲ ಇಲ್ಲ, ಏನು ಮಾಡಲ್ರಿ, ಏನು ಮಾಡಲ್ರಿ.
ಆಯೋದು ಇದೇನಿಲ್ಲ?
ಒಂದೊಂದ್ ನಾವ್ ನಾವ್ ಇರೋದಾಗ ದನಗಳ ಮ್ಯಾಗ ಅವ್ರು ಬಿಡ್ತಾರ್ರಿ.
ಹೌದ್ರಿ?
ಹಾ.
ಅಚ್ಚಾ ಅಚ್ಚಾ ಅಚ್ಚಾ. ಕಾಕ, ಈಗ ಏನಾದ್ರು ನಮ್ ಚಾನಲ್ ಕಡೆಯಿಂದ ಯಾರಾದ್ರೂ ನಮ್ ರೈತರು ಹಸುಗಳು ತಂದಿರೆ ಏ ಏನ್ ತಗೊಂತೀರಾ?
ಹ್ಞೂ ರೀ. ಹಾ ಹಾ, ನಾವ್ ಎರಡ್ ಸಾವಿರ ತೊಯ್ತೀವ್ರಿ.
ಎರಡ್ ಸಾವಿರ ತಗೊಂತೀರಾ?
ಹಾ ರೀ.
ಅಂದ್ರೆ ದೂರ್ಲಿಂದ ಬಂದ್ರೆ ಏನಾರ ಸ್ವಲ್ಪ ಡಿಸ್ಕೌಂಟ್ ಕೊಡ್ತೀರಾ ಅವರಿಗೆ?
ಹಾ ನೋಡ್ರಿ, ಅವ್ರ ಒಟ್ಟ ಉಳಿಬೇಕ್ರಿ, ನಾವು ಹೆಂಗ್ರಿ?
ಓಕೆ, ನಮ್ ಚಾನಲ್ ಕಡೆಯಿಂದ ಏನಾರು ಬಂದ್ರೆ ಒಂದ್ ನೂರ ಐವತ್ತು ಕಡಿಮೆ ಮಾಡಿ.
ಆಯ್ತು ಆಯ್ತು ಸಾಹೇಬ್ರ, ಆಯ್ತು ಆಯ್ತು, ಒಳ್ಳೇದು ಒಳ್ಳೇದ್ರಿ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನಿಮ್ಗೆ ಹೋರಿ ಸೋನಿಯಾ ಪರಿಚಯ ಮಾಡಿ ಕೊಟ್ಟಿದ್ದೇನೆ.
ಹಾ, ಇನ್ನೊಂದ್ರಿ ಸಾಹೇಬ್ರ, ನಮಗ ರೀ ಟೆಂಪೋ ಸ್ವಂತಿಲ್ರಿ, ಬಾಡಿಗೆ ತೊಗೊಂಬರ್ತೇನ್ರಿ.
ಹಾ ಹೌದ್ರಿ, ಬಾಡಿಗೆ ಟೆಂಪ್ ಇರುತ್ತೆ,
ಹಾ ಹಾ ರೀ, ಮೂರ್ ಗಾಡಿ ಇದಾವ್ರಿ, ಒಬ್ರೆಲ್ಲ ಒಬ್ರು ಬರ್ತಾರ್ರಿ, ಆದ್ರ ತೆಪ್ಸೋದಿಲ್ರಿ.
ಬರ್ತಾರೆ. ಹಾ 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 ನೀವು ಗಾಡಿ ತಗೊಂಡ್ ಹೋದ್ರೆ ಗಾಡಿ ಬಾಡಿಗೆ ಕೊಡ್ತಾರೆ.
ಹಾ ಕೊಡ್ತಾರೆ. ಬೆಂಗ್ಳೂರ್ಕ್ ಹೋಗಿ ಹೊಸಲ ಕಟ್ಸ್ಕೊಂಡ್ ಬಂದೇನ್ರಿ, ಬಾದಾಮಿ ಬನ್ಸಾಕ್ರಿ, ಪಟ್ಟದಕಲ್ಲಿ ಹೋಗಿ ಕಟ್ಸ್ಕೊಂಡ್ ಬಂದೇನ್ರಿ ಹಾಕ್ಲಾರಿ.
ಬೆಂಗಳೂರು ತನಕ ಹೋಗ್ತೀರಾ?
ಹಾ ಹೋಗೇನ್ರಿ.
ಬೆಂಗಳೂರು, ಬಾದಾಮಿ, ಪಟ್ಟದಕಲ್ಲು ತನಕ ಹೋಗ್ತೀರಾ?
ಹಾ ಬನ್ಸಾಕ್ರಿ, ಪಟ್ಟದಕಲ್ ರೀ. ಹಾ ಹೋಗೇನ್ರಿ.
ಓಕೆ ಓಕೆ ಕಾಕ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಗ ಇದು ಕಾರ್ಡ್ನಾಗ ಐತಿ, ನಮ್ಗೆ ಹೇಳಕ್ ಬರೋದಿಲ್ರಿ.
ಓಕೆ, ಕಾರ್ಡ್ ಕೊಟ್ಟಿರ್ತಾರೆ ನಿಮಗೆ, ನಾನು ಡಿಸ್ಪ್ಲೇ ಕೊಡ್ತೀನಿ ಮೊಬೈಲ್ ನಂಬರ್. ಈ ಥರ ಏನಾದರೂ ನಿಮ್ಮ ಹತ್ರ ಕಿಲಾರಿ ಹಸುಗಳಿದ್ರೆ ಕ್ರಾಸಿಂಗ್ಗೋಸ್ಕರ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಸೋನಿಯನ ಅಭಿಮಾನಿಗಳು ನೋಡಿ ಎಷ್ಟೊಂದು ಜನ ನಿಂತಾರೆ ಇಲ್ಲಿ ಸೋನಿಯನ್ ನೋಡೋಕ್ಕೆ. ತೋರಿಸ್ತಾ ಇದ್ದೀನಿ ನಿಮಗೆ.
ಕೊಟ್ಟರಿಗೆ. ಹಾ.
ಹಾ.